Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಅನೇಕ ವಿವಾಹ ಆಚರಣೆಗಳಲ್ಲಿ ಅರಿಶಿಣದ ಆಚರಣೆಯು ವಿಶೇಷವಾಗಿದೆ. ಮದುವೆಗೆ 3-4 ದಿನಗಳ ಮೊದಲು ವಧು ಮತ್ತು ವರನಿಗೆ ಅರಿಶಿಣವನ್ನು ಹಚ್ಚಲಾಗುತ್ತದೆ. ವೈವಿಧ್ಯತೆಯಿಂದ ಕೂಡಿರುವ ಈ ದೇಶದಲ್ಲಿ ಅರಿಶಿಣ ಆಚರಣೆಯು ವಿಭಿನ್ನ ರೀತಿಯಲ್ಲಿ ನಡೆಯುತ್ತದೆ. ಕೆಲವು ಸ್ಥಳಗಳಲ್ಲಿ ಅರಿಶಿಣ ಆಚರಣೆಯನ್ನು ಮದುವೆಯ ಒಂದು ದಿನ ಮೊದಲು ನಡೆಸಲಾಗುತ್ತದೆ. ಆದರೆ ಕೆಲವು ಸ್ಥಳಗಳಲ್ಲಿ ಮದುವೆಯ ಬೆಳಿಗ್ಗೆ ಅರಿಶಿಣವನ್ನು ಹಚ್ಚಲಾಗುತ್ತದೆ. ಬದಲಾಗುತ್ತಿರುವ ಈ ಕಾಲದಲ್ಲಿ ವಧು ವರರಿಗೆ ಅರಿಶಿಣವನ್ನು ಒಟ್ಟಿಗೆ ಹಚ್ಚುವ ಮೂಲಕ ಹಳದಿ ಶಾಸ್ತ್ರವನ್ನು ಮಾಡಲಾಗುತ್ತೆ. ಈ ಆಚರಣೆಗೆ ಧಾರ್ಮಿಕ ಮಹತ್ವವೂ ಇದೆ. ಅದೇನು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಹಳದಿ ಬಣ್ಣ ಯಾವ ಗ್ರಹಗಳನ್ನು ಪ್ರತಿನಿಧಿಸುತ್ತೆ ಅನ್ನೋಂಥ ವಿಷಯವನ್ನು ಈಗ ನಾವು ಮೊದಲನೇದಾಗಿ ತಿಳ್ಕೊಳ್ಳೋಣ. ಹಳದಿ ಬಣ್ಣವು ಗುರು, ಸೂರ್ಯದೇವರು ಮತ್ತು ಮಂಗಳದೊಂದಿಗೆ ಸಂಬಂಧಿಸಿದಂಥ ಬಣ್ಣ ಆಗಿದೆ. ಹಳದಿ ಬಣ್ಣವು ತಿಳಿಗೆಂಪು ಮತ್ತು ಕಿತ್ತಳೆ ಬಣ್ಣಗಳನ್ನು ಸಹ ಹೊಂದಿರುತ್ತದೆ. ವಿಶೇಷವಾಗಿ ಜ್ಯೋತಿಷ್ಯದ ಪ್ರಕಾರ ಗುರುಗ್ರಹವು ಮದುವೆ ಮತ್ತು ವೈವಾಹಿಕ ಜೀವನಕ್ಕೆ ಉತ್ತಮವೆಂದು ಪರಿಗಣಿಸಲಾಗಿದೆ. ಅರಿಶಿಣವು ಗುರುಗ್ರಹಕ್ಕೂ ಸಂಬಂಧಿಸಿದ್ದರಿಂದ ಮದುವೆಗೂ ಮೊದಲು ವಧು ಮತ್ತು ವರರಿಗೆ ಅರಿಶಿಣವನ್ನು ಹಚ್ಚಲಾಗುತ್ತದೆ. ಅವರ ವೈವಾಹಿಕ ಜೀವನವನ್ನು ಗುರು ಸಂತೋಷವಾಗಿರುತ್ತಾನೆ ಎಂಬ ನಂಬಿಕೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿದೆ. ಅಲ್ಲದೆ ಅರಿಶಿಣ ನಕಾರಾತ್ಮಕ ಶಕ್ತಿಯನ್ನು ದೂರವಿಡುತ್ತದೆ. ಅರಿಶಿಣವನ್ನು ಹಚ್ಚುವುದರಿಂದ ವೈವಾಹಿಕ ಜೀವನದಲ್ಲಿ ಸಂತೋಷ ತರುವ ಗುರುಗ್ರಹದ ಆಶೀರ್ವಾದ ಇರುತ್ತದೆ ಎಂದು ನಂಬಲಾಗುತ್ತದೆ. ಗುರುಗ್ರಹ ವೈವಾಹಿಕ ಸಂಬಂಧಗಳನ್ನು ಪ್ರತಿನಿಧಿಸುವ ಕಾರಣ ದಾಂಪತ್ಯದಲ್ಲಿ ಅಡೆತಡೆಗಳನ್ನು ಎದುರಿಸುವ ಜನರು ಪರಿಹಾರೋಪಾಯವಾಗಿ ಗುರುವಾರ ಉಪವಾಸವನ್ನು ಆಚರಿಸಲು ಸಹ ಸಲಹೆ ನೀಡಲಾಗುತ್ತದೆ. ವಿಷ್ಣುವಿನ ಬಣ್ಣ ಹಳದಿ. ಅರಿಶಿಣ ಹಳದಿ ಬಣ್ಣವನ್ನು ಅದೃಷ್ಟವೆನ್ನಲಾಗುತ್ತದೆ. ಅಲ್ಲದೆ ವಿಷ್ಣುವಿನ ಬಣ್ಣವನ್ನು ಹಳದಿ ಎಂದು ಪರಿಗಣಿಸಲಾಗುತ್ತದೆ. ಮದುವೆಯಂತಹ ಶುಭ ಸಮಾರಂಭಗಳಲ್ಲಿ ವಿಷ್ಣುವನ್ನು ಪೂಜಿಸಲಾಗುತ್ತದೆ. ಈ ಪೂಜೆಯಲ್ಲಿ ಅರಿಶಿಣ ಬಹಳ ಪ್ರಮುಖವಾದುದಾಗಿದೆ. ಈ ಕಾರಣಕ್ಕಾಗಿ ಗುರುವಾರದಂದು ವಿಷ್ಣುವಿಗೆ ಬಾಳೆಹಣ್ಣು ಸೇರಿದಂತೆ ಹಳದಿ ಬಣ್ಣದ ವಸ್ತುಗಳನ್ನು ಅರ್ಪಿಸಲಾಗುತ್ತದೆ. ಅರಿಶಿಣವನ್ನು ಹಚ್ಚುವುದರಿಂದ ಭಗವಾನ್ ಶ್ರೀ ವಿಷ್ಣು ಮತ್ತು ಲಕ್ಷ್ಮೀದೇವಿಯ ಕೃಪೆ ದಂಪತಿಗಳ ಜೀವನ ಸುಖಮಯವಾಗಿರಲು ಆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಬೆಂಕಿಯ ಬಣ್ಣ ಹಳದಿ. ಹಿಂದೂ ಧರ್ಮದಲ್ಲಿ ಬೆಂಕಿಗೆ ವಿಶೇಷವಾದ ಮಹತ್ವವಿದೆ. ಅಗ್ನಿಯನ್ನು ಸಹ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಬೆಂಕಿಯಲ್ಲಿ ಕೆಂಪು, ಹಳದಿ ಮತ್ತು ಕೇಸರಿ ಬಣ್ಣಗಳು ಗೋಚರಿಸುತ್ತವೆ. ಮುಖ್ಯವಾಗಿ ಹವನಕುಂಡದಲ್ಲಿ ಉರಿಯುತ್ತಿರುವ ಬೆಂಕಿ ಹಳದಿ ಮತ್ತು ಗಾಢ ಹಳದಿ ಬಣ್ಣದಿಂದ ಕಾಣುತ್ತದೆ. ಹಳದಿ ಬಣ್ಣವು ಶಾಖ ಮತ್ತು ಉಷ್ಣತೆಯೊಂದಿಗೆ ಸಹ ಸಂಬಂಧಿಸಿದ್ದಾಗಿದೆ. ಈ ಬಣ್ಣಗಳು ಹೊಸ ಜೀವನ, ಸಂತೋಷ, ಪ್ರೀತಿ ಮತ್ತು ಮಂಗಳಕರ ಕಾರ್ಯಕ್ರಮಗಳನ್ನು ಪ್ರತಿನಿಧಿಸುತ್ತವೆ. ದೇಹದ ಮೇಲೆ ಅರಿಶಿಣವನ್ನು ಅನ್ವಯಿಸುವುದರಿಂದ ಅದು ಒಳಗಿನ ಶಾಖವನ್ನು ಜಾಗೃತಗೊಳಿಸುತ್ತದೆ ಮತ್ತು ಹೊಸ ಜೀವನಕ್ಕೆ ಸಿದ್ಧಗೊಳಿಸುತ್ತದೆ.
ಹಳದಿ ಸಮಾರಂಭದಲ್ಲಿ ಹಳದಿ ಬಟ್ಟೆ ಧರಿಸುವುದು. ಹಳದಿ ಬಣ್ಣವನ್ನು ಪೀತಾಂಬರ ಎಂದು ಕೂಡ ಕರೆಯಲಾಗುತ್ತದೆ. ಇದು ಗುರುವಿನ ಸಂಕೇತವಾಗಿದೆ ಮತ್ತು ಅದನ್ನು ಧರಿಸುವುದರಿಂದ ಗುರುವಿನ ಶಕ್ತಿ ಹೆಚ್ಚಾಗುತ್ತದೆ. ನಮ್ಮ ಜೀವನದಲ್ಲಿ ಅದೃಷ್ಟವನ್ನು ಜಾಗೃತಗೊಳಿಸಲು ಗುರು ಕೆಲಸ ಮಾಡುತ್ತಾರೆ. ಆದ್ದರಿಂದ ಹಳದಿ ಸಮಾರಂಭದಲ್ಲಿ ವಧುವರರು ಹಳದಿ ಬಟ್ಟೆಯನ್ನು ಧರಿಸುತ್ತಾರೆ ಮತ್ತು ವಧುವನ್ನು ಹಳದಿ ಹೂವಿನಿಂದ ಅಲಂಕರಿಸುತ್ತಾರೆ.